ಸುತ್ತಲೂ ಅನೇಕ ಕಡಲ ತೀರಗಳಿರುವ ಸುಂದರವಾದ ಸ್ಥಳ ಇದು. ಭಾರತದ ಪಶ್ಚಿಮ ಕರಾವಳಿ ಪಶ್ಚಿಮಕ್ಕೆ ಅರಬಿಯನ್ ಸಮುದ್ರದಿಂದ ಸುತ್ತುವರೆದಿದೆ ಮತ್ತು ಪೂರ್ವದಲ್ಲಿ ಪಶ್ಚಿಮ ಘಟ್ಟಗಳನ್ನು ಕೂಡ ಹೊಂದಿದೆ. ಭಾರತದ ಸ್ವಚ್ಛವಾದ ನಗರಗಳಲ್ಲಿ ಒಂದಾಗಿದೆ ಮತ್ತು ಇದು ವ್ಯಾಪಾರ ಕೇಂದ್ರವೂ ಕೂಡ. ಹೇಳಿದಂತೆ ಇದು ಅದ್ಭುತವಾದ ಕಡಲ ತೀರಗಳು ಮತ್ತು ವೈವಿಧ್ಯತೆಯ ಸಂಸ್ಕೃತಿಯನ್ನ ಹೊಂದಿದೆ. ಮತ್ತು ಇದನ್ನ ಕನ್ನಡದಲ್ಲಿ ಮಂಗಳೂರು ಎಂದು, ತುಳುವಲ್ಲಿ ಕುಡ್ಲ ಎಂದು ಕರೆಯುತ್ತಾರೆ. ಇನ್ನು ತುಳು ಭಾಷೆಯನ್ನ ನೋಡೋದಾದ್ರೆ ರಾಮಸ್ವಾಮಿ ಅಯ್ಯರ್ ಮತ್ತು PS Subrahmanya ಅವರು ಸುಮಾರು 2000ಗಳ ಹಿಂದೆ ದ್ರಾವಿಡ ಕುಟುಂಬದಲ್ಲಿ ತುಳು ಅತ್ಯಂತ ಹಳೆಯ ಭಾಷೆಗಳಲ್ಲಿ ಒಂದಾಗಿದೆ ಎಂದು ಸೂಚಿಸಿದ್ರು. ತುಳು ಎರಡು ಉಪಭಾಷೆಗಳನ್ನ ಹೊಂದಿದೆ. ಒಂದು ಶಿವಾಲಿ ಬ್ರಾಹ್ಮಣ ಮತ್ತು ಇತರ ತುಳು ಮಾತನಾಡುವ ಸಮುದಾಯ ಮತ್ತು ಇತರ ಸ್ಥಳೀಯ ಸಮುದಾಯಗಳು ಕೂಡ ಇದನ್ನ ಮಾತನಾಡುತ್ತೆ. ಇದು ತನ್ನದೇ ಆದ ಲಿಪಿಯನ್ನ ಕೂಡ ಹೊಂದಿದೆ. ಆದರೆ ಶತಮಾನಗಳಿಂದ ಇದನ್ನ ಬಳಸ್ತಾ ಇಲ್ಲ. ತುಳು ಮಾತನಾಡುವವರನ್ನ ತುಳುವರು ಅಥವಾ ತುಳು ಜನರು ಎಂದು ಕರೆಯುತ್ತಾರೆ. ಮಂಗಳೂರಿನಲ್ಲಿ ಬ್ಯಾರಿ ಭಾಷೆ, ಹವ್ಯಾಕ, ಗೌಡ, ಕೊಂಕಣಿ ಮತ್ತು ಇನ್ನೂ ಹೆಚ್ಚಿನ ಭಾಷೆಗಳನ್ನ ಕೂಡ ಅಲ್ಲಿನ ಜನರು ಮಾತನಾಡ್ತಾರೆ. ಇನ್ನು ಈ ಕುಡ್ಲಾಗೆ ಪರಶುರಾಮನ ಸೃಷ್ಟಿ ಎಂದೇ ಕರೆಯುತ್ತಾರೆ. ಯಾಕೆಂದ್ರೆ ಪರಶುರಾಮ ಶಿವನ ಧ್ಯಾನವನ್ನ ಆರಂಭಿಸಲು ಸಹ್ಯಾದ್ರಿಗೆ ಹೋದನು. ಶಿವನು ಅವನ ಮುಂದೆ ಕಾಣಿಸಿಕೊಂಡನು ಮತ್ತು ಅವನು ಕದ್ರಿಯಲ್ಲಿ ಅವತರಿಸುವುದಾಗಿ ಹೇಳಿದನು. ಇದನ್ನ ಕದಳಿ ವನ ಎಂದು ಕರೆಯಲಾಗುತ್ತೆ ಮತ್ತು ಅಲ್ಲಿ ಧ್ಯಾನವನ್ನ ಮಾಡಲು ಪರಶುರಾಮನು ಕೇಳಿದನು. ಪರಶುರಾಮನು ಕದಲಿ ವನಕ್ಕೆ ಬಂದಾಗ ಸಾಗರವು ಆಕ್ರಮಿಸಿತ್ತು. ಆದ್ರಿಂದ ಪರಶುರಾಮನು ಸಾಗರ ರಾಜನ ಬಳಿ ಹೋಗಿ ಆ ಭೂಮಿಯ ಭಾಗವನ್ನ ಸಾಗರವನ್ನ ಹಿಂದಕ್ಕೆ ತೆಗೆದುಕೊಳ್ಳುವಂತೆ ಕೇಳ್ತಾನೆ. ಸಾಗರ ರಾಜನು ಅದನ್ನ ನಿರಾಕರಿಸಿದಾಗ ಪರಶುರಾಮ ಕೋಪದಿಂದ ತನ್ನ ಕೊಡಲಿಯನ್ನ ಎಸೆಯುತ್ತಾನೆ. ಪರಶುರಾಮನ ಕೋಪದಿಂದ ಸಾಗರ ರಾಜನು ಕೊಡಲಿ ಬಿದ್ದ ಸ್ಥಳದಿಂದ ಸಾಗರವನ್ನ ಹಿಂದಕ್ಕೆ ತೆಗೆದುಕೊಳ್ತಾನೆ. ಈ ರೀತಿ ತುಳುನಾಡು ರೂಪುಗೊಂಡಿತ್ತು ಮತ್ತು ಅದನ್ನ ಪರಶುರಾಮನ ಸೃಷ್ಟಿ ಮತ್ತು ಪರಶುರಾಮ ಕ್ಷೇತ್ರ ಎಂದು ಕರೆಯಲಾಗತ್ತೆ. ತುಳುನಾಡಿನ ಸಂಸ್ಕೃತಿ ಪ್ರತಿಯೊಂದು ಸಂಸ್ಕೃತಿಯಲ್ಲೂ ತನ್ನದೇ ಆದ ವಿಶಿಷ್ಟತೆಯನ್ನ ಹೊಂದಿದೆ. ಅದೇ ರೀತಿ ತುಳುನಾಡಿನ ಜನರು ಕೂಡ ತಮ್ಮದೇ ಆದ ವಿಶಿಷ್ಟತೆಯನ್ನ ಹೊಂದಿದ್ದಾರೆ. ಯಕ್ಷಗಾನವು ಒಂದು ರಾತ್ರಿಯ ನೃತ್ಯವಾದ್ರೆ ಮತ್ತು ತುಳುವರು ಬಹಳ ಸಂಭ್ರಮದಿಂದ ಅದನ್ನ ಪ್ರದರ್ಶಿಸುತ್ತಾರೆ ಮತ್ತು ಅಭ್ಯಾಸ ಕೂಡ ಮಾಡ್ತಾರೆ. ಇನ್ನು ನೋಡೋದಾದ್ರೆ ಪಿಲಿ ಕುಣಿತ ಅಥವಾ ಹುಲಿ ಕುಣಿತವು ಒಂದು ಪ್ರದೇಶದ ಜನಪದ ನೃತ್ಯ.
ಒಂದು ವಿಶಿಷ್ಟವಾದ ರೂಪವಾಗಿದೆ. ಇದು ದಸರಾ ಸಮಯದಲ್ಲಿ ಪ್ರದರ್ಶಿತವಾಗುತ್ತೆ. ಇನ್ನು ಭೂತಕೋಲವನ್ನ ಆತ್ಮಾರಾಧನೆ ಎಂದು ಕರೆಯುತ್ತಾರೆ. ಇದನ್ನ ರಾತ್ರಿಯ ಸಮಯದಲ್ಲಿ ಕೂಡ ಮಾಡಲಾಗುತ್ತೆ. ಇನ್ನು ಕಂಬಳ ಓಟವನ್ನ ನೀರು ತುಂಬಿದ ಗದ್ದೆಯಲ್ಲಿ ನಡೆಸಲಾಗುತ್ತೆ. ಇನ್ನು ಅಲ್ಲಿನ ಜನರು ನಾಗಾರಾಧನೆಯ ಜನಪ್ರಿಯ ನಂಬಿಕೆ ಪ್ರಕಾರ ಭೂಗತ ಮತ್ತು ಅಲ್ಲಿನ ಮಸಾಲೆಗಳನ್ನ ಕಾಪಾಡಲು ನಾಗದೇವತೆ ಅಥವಾ ಹಾವಿನ ಪೂಜೆಯನ್ನ ಆಚರಿಸ್ತಾರೆ. ಇನ್ನು ಯಕ್ಷಗಾನವು ಸಾಂಪ್ರದಾಯಿಕ ಭಾರತೀಯ ರಂಗಭೂಮಿಯಾಗಿದ್ದು, ಇದನ್ನು ದಕ್ಷಿಣ ಕನ್ನಡ ಮತ್ತು ಉಡುಪಿ, ಕಾಸರಗೋಡು ಅಭಿವೃದ್ಧಿಪಡಿಸಲಾಗುತ್ತೆ. ಇದು ನೃತ್ಯ, ಸಂಗೀತ, ಸಂಸ್ಕೃತಿ, ಮೇಕಪ್ ವೇದಿಕೆಯ ತಂತ್ರವನ್ನ ವಿಶಿಷ್ಟ ಶೈಲಿಯಲ್ಲಿ ಮತ್ತು ರೂಪದೊಂದಿಗೆ ಸಂಯೋಜನೆ ಮಾಡುತ್ತೆ. ತುಳು ಭಾಷೆಯಲ್ಲಿ ಯಕ್ಷಗಾನವನ್ನ ಆಟ ಎಂದು ಕರೆಯಲಾಗುತ್ತೆ. ಇದನ್ನ ಸಾಮಾನ್ಯವಾಗಿ ಮುಸ್ಸಂಜೆಯಿಂದ ಮುಂಜಾನೆಯವರೆಗೆ ನಡೆಸಲಾಗುತ್ತೆ. ಮಹಾಭಾರತ ಆಗಿರ್ಬೋದು, ರಾಮಾಯಣ ಆಗಿರ್ಬೋದು, ಭಗವದ್ಗೀತೆ ಮತ್ತು ಹಿಂದೂ ಮತ್ತು ಜೈನ ಇತರ ಮಹಾಕಾವ್ಯಗಳಿಂದ ಆ ಕತೆಗಳನ್ನ ಚಿತ್ರಿಸಲಾಗಿದೆ. ಯಕ್ಷಗಾನದಲ್ಲಿ ಎರಡು ಪ್ರಕಾರಗಳಿದೆ. ಒಂದು ತೆಂಕು ಮತ್ತು ಇನ್ನೊಂದು ಬಡಗು. ಒಂದನೇ ಯಕ್ಷಗಾನವನ್ನ ಉಡುಪಿ ಪರಿಚಯಿಸಲಾಯಿತು. ಮೊದಲಿನ ದಿನದಲ್ಲಿ 12 ಗಂಟೆಗಳ ಕಾಲ ನಡೀತಾ ಇತ್ತು. ಆದರೆ ಈಗಿನ ದಿನಗಳಲ್ಲಿ ಸುಮಾರು 4 ಗಂಟೆಯಿಂದ 5 ಗಂಟೆಗಳ ಕಾಲ ಇರುತ್ತದೆ. ಅಂದ್ರೆ ಇತ್ತೀಚಿನ ದಿನಗಳಲ್ಲಿ ಹೆಣ್ಣು ಮಕ್ಕಳು ಕೂಡ ಈ ಯಕ್ಷಗಾನವನ್ನ ಮಾಡ್ತಾ ಇದ್ದಾರೆ. ಇನ್ನು ಮುಂದೆ ನೋಡೋದಾದ್ರೆ ನಾಗಾರಾಧನೆ. ತುಳುನಾಡಿನಲ್ಲಿ ನಾಗಾರಾಧನೆ ತುಂಬಾ ವಿಶಿಷ್ಟವಾಗಿದೆ. ಈ ನಾಗಾರಾಧನೆ ಆ ಜನರ ಭಾಗದ ಜನರಲ್ಲಿ ತುಂಬಾ ನಂಬಿಕೆ ಕೂಡ ಇದೆ. ಇನ್ನು ಕರಾವಳಿ ಜಿಲ್ಲೆಯ ವಿಶಿಷ್ಟ ಸಂಪ್ರದಾಯಗಳಲ್ಲಿ ನಾಗಪೂಜೆಯೂ ಕೂಡ ಒಂದು. ತುಳುನಾಡಿನಲ್ಲಿ ಹಾವುಗಳನ್ನ ಕೇವಲ ದೇವತೆಗಳನ್ನಾಗಿ ನೋಡದೆ ಬಹು ಸಾಮಾಜಿಕ ಕಾರಣಗಳಿಂದಾಗಿ ಗೌರವಿಸಬೇಕಾದ ಮತ್ತು ರಕ್ಷಿಸಬೇಕಾದಂಥ ಪ್ರಾಣಿ ಜಾತಿಯಾಗಿದೆ. ಹಾವುಗಳು ಶಕ್ತಿಯೊಂದಿವೆ. ತುಳುನಾಡಿನ ಪ್ರತಿಯೊಂದು ಮನೆಗಳಲ್ಲೂ, ಅಂದ್ರೆ ಕೆಲವೊಂದು ಮನೆ ಆಗಿರ್ಬೋದು, ಇನ್ನು ಗುತ್ತು ಮನೆತನದಲ್ಲಿ ಆಗಿರ್ಬೋದು, ಅಥವಾ ಭೂತ ಕೋಲಗಳು ಅಂತ ನಡೆಯುವಂಥ ಸ್ಥಳಗಳಲ್ಲಿ ಆಗಿರ್ಬೋದು, ನಾಗಬನ ಇದ್ದೇ ಇರುತ್ತದೆ. ಅದು ನಾಗದೇವರ ಪೂಜೆಯ ಸ್ಥಳವಾಗಿರುತ್ತೆ. ನಾಗಬನ ಅಂದ್ರೆ ಅಲ್ಲಿ ನಾಗನ ಪೂಜೆಯನ್ನ ಸಲ್ಲಿಸಲಾಗುವಂತ ಒಂದು ಸ್ಥಳ ಆಗಿರುತ್ತೆ. ಇನ್ನು ನಾಗಮಂಡಲಗಳು ಕೂಡ ಆಶ್ಲೇಷ ಬಲಿ, ಇನ್ನು ಹಾವುಗಳನ್ನ ಸಮಾಧಾನ ಪಡಿಸಲು ಮಾಡುವಂತ ವಿವಿಧ ರೀತಿಯ ಪೂಜೆಗಳಾಗಿರುತ್ತೆ. ಇನ್ನು ತುಳುನಾಡಿನಲ್ಲಿ ವ್ಯವಸಾಯವು ಬಹುಮುಖ್ಯವಾಗಿದ್ದು ಭತ್ತವು ಮುಖ್ಯವಾಗಿ ಬೆಲೆಯಾಗುತ್ತೆ. ಈ ಹೊಲಗಳಲ್ಲಿ ವಂಶಗಳಿಂದ ಅಂದ್ರೆ ಶತಮಾನಗಳಿಂದ ಬೆಳೆಯನ್ನ ಕೂಡ ಉಳಿಸಲು ಹಾವುಗಳು ಸಹಾಯ ಮಾಡುತ್ತೆ ಅನ್ನೋ ನಂಬಿಕೆ ಕೂಡ ಆ ಭಾಗದ ಜನರಲ್ಲಿರುತ್ತೆ. ಇದು ಹಾವಿನ ಆರಾಧನೆಗಳು ಕೂಡ ಮುಖ್ಯ ಕಾರಣವಾಗಿದೆ. ಇನ್ನು ನಾಗಮಂಡಲ ಮತ್ತು ಆಶ್ಲೇಷ ಬಲಿಯನ್ನ ಪವಿತ್ರ ಭೂಮಿಯಲ್ಲಿ ಚಿತ್ರಿಸಲಾಗುತ್ತೆ ಮತ್ತು ಗಂಡು ಮತ್ತು ಹೆಣ್ಣು ಹಾವಿನ ಎರಡು ದೇವತೆಗಳ ಪವಿತ್ರ ಬಣ್ಣದಿಂದ ಚಿತ್ರಿಸಲಾಗಿದೆ. ಇನ್ನು ಪಿಲಿವೇಷ ಅಂದ್ರೆ ತುಳುವಲ್ಲಿ ಹೇಳೋದಾದ್ರೆ ಪಿಲಿವೇಷ, ಕನ್ನಡದಲ್ಲಿ ಹೇಳೋದಾದ್ರೆ ಹುಲಿ ನೃತ್ಯ. ಇನ್ನು ತುಳುನಾಡಿನ ಜನಪದ ನೃತ್ಯವಾಗಿದ್ದು ಇದು ಕರಾವಳಿಯಲ್ಲಿ ವಿಶಿಷ್ಟವಾಗಿದೆ. ಇದನ್ನ ಸಾಮಾನ್ಯವಾಗಿ ದಸರಾ ಅಥವಾ ಅಷ್ಟಮಿ ಅಂದ್ರೆ ಜನ್ಮಾಷ್ಟಮಿ ದಿನದ ತಿಂಗಳಲ್ಲಿ ಆಚರಿಸಲಾಗುತ್ತೆ, ಅಂದ್ರೆ ನಡೆದುಕೊಂಡು ಹೋಗುವಂತ ಸಂಪ್ರದಾಯ. ಇನ್ನು ದುರ್ಗಾಮಾತೆಯ ಗೌರವಯುತವಾಗಿ ದಸರಾ ಸಮಯದಲ್ಲಿ ಹುಲಿಯನ್ನ ಮೆಚ್ಚಿಸಲು ಈ ನೃತ್ಯವನ್ನ ಮಾಡಲಾಗುತ್ತೆ. ಇನ್ನು ಪುರುಷರು 5ರಿಂದ 10 ಅಥವಾ ಒಂದು ತಂಡವನ್ನ ರಚಿಸ್ತಾರೆ. ಇದರಲ್ಲಿ 3 ಮತ್ತು 5 ಗಂಡು ಬಣ್ಣದ ಹುಲಿಗಳನ್ನ ಮತ್ತು ವೇಷಭೂಷಣಗಳನ್ನ ಹುಲಿಯಂತೆ ಕಾಣುತ್ತವೆ. ಇನ್ನು ಪುರುಷರಿಗೆ ನೃತ್ಯ ಮಾಡಲು ಬ್ಯಾಂಡ್ ಸೆಟ್ಗಳು ಕೂಡ ಇರುತ್ತದೆ. ಇದನ್ನ ದೇವಸ್ಥಾನದಲ್ಲಿ ನಡೆಸಲಾಗುತ್ತೆ ಅಥವಾ ರಸ್ತೆಗಳಲ್ಲಿ ಕೂಡ ನಡೆಸಲಾಗುತ್ತೆ. ಕೆಲವೊಬ್ಬರು ಪ್ರತ್ಯೇಕವಾಗಿ ಮನೆಗಳಿಗೆ ಹೋಗಬಹುದು. ಇನ್ನು ನವರಾತ್ರಿಯ ಕೊನೆಯ ದಿನದವರೆಗೆ ಅವರು ಇದನ್ನ ಮಾಡ್ತಾರೆ. ಬಣ್ಣವನ್ನ ಬೆತ್ತಲೆ ದೇಹದ ಮೇಲಿಗೆ ಚಿತ್ರಿಸಲಾಗುತ್ತೆ ಮತ್ತು ಅದನ್ನ 2 ದಿನದವರೆಗೆ ದೇಹದ ಮೇಲೆ ಇಡಲಾಗುತ್ತೆ ಮತ್ತು ಅನಂತರ ಅದನ್ನ ಮರು ಹೊಂದಿಸಿ ಪೇಂಟ್ ಕೂಡ ದಪ್ಪ ಪದರದಲ್ಲಿ ಬಳಸುತ್ತಾರೆ. ಇನ್ನು ಮುಂದೆ ನೋಡೋದಾದ್ರೆ ಕೋಣಗಳ ರೇಸ್ ಸುಮಾರು 800 ವರ್ಷಗಳ ಹಿಂದೆ ಕಂಬಳ ಎಂದು ಕರೆಯಲ್ಪಡುತ್ತದೆ. ಕೋಣಗಳ ಓಟವು ಕದ್ರಿ ಮಂಜುನಾಥ ದೇವರಿಗೆ ಅರ್ಪಿತವಾದ ಹಬ್ಬವಾಗಿರುತ್ತೆ. ಕಂಬಳವನ್ನ ನಿಷೇಧಿಸಬೇಕು ಎಂದು ಒಮ್ಮೆ ಹೇಳಲಾಗಿತ್ತಾದ್ರೂ ನಂತರ ಇದನ್ನ ಆಚರಿಸಲು ಸುಪ್ರೀಂ ಕೋರ್ಟ್ ಅನುಮತಿಯನ್ನ ನೀಡಿತ್ತು. ಹಿಂದೆ ಕೋಣಗಳ ಓಟದ ವಿಜೇತರಿಗೆ ತೆಂಗಿನಕಾಯಿಯನ್ನ ಬಹುಮಾನವಾಗಿ ನೀಡಲಾಗ್ತಾ ಇತ್ತು. ಆದರೆ ಇತ್ತೀಚಿನ ದಿನಗಳಲ್ಲಿ ಪದಕಗಳು, ನಗದು ಮತ್ತು ಟ್ರೋಫಿಗಳನ್ನ ಕೂಡ ನೀಡಲಾಗುತ್ತೆ.
ಮುಂದೆ ನೋಡೋದಾದ್ರೆ ಮುಖ್ಯವಾಗಿ ತುಳುನಾಡಿನಲ್ಲಿ ಭೂತಾರಾಧನೆ ಅಥವಾ ದೈವಾರಾಧನೆ ಬಹಳ ಜನಪ್ರಿಯವಾಗಿದೆ. ನೇಮ ಅಥವಾ ಕೋಲ ಎಂಬ ಆಚರಣೆ ಕೂಡ ಆ ಭಾಗದಲ್ಲಿ ಇದೆ.
ಎಡಬಲದಿ ಒಂದು ಮಾಯೆಯಾದ ತನು ಮಾತ್ರ ಉಂಟು.
ಇನ್ನು ಕೋಲ ನಡೆಸೋದು ತಮ್ಮದೇ ಆದ ಜನಾಂಗ ಮತ್ತು ನಿಯಮಗಳನ್ನು ಕೂಡ ಹೊಂದಿರ್ತಾರೆ. ಮುಖಕ್ಕೆ ಬಣ್ಣ ಬಳಿದು ತೆಂಗಿನ ಗರಿಗಳಿಂದ ಮಾಡಿದ ಸಿರಿಯಲ್ಲಿ ಸುತ್ತಿ ದೇವರನ್ನ ಆಹ್ವಾನ ಮಾಡ್ತಾ ನೃತ್ಯವನ್ನ ಕೂಡ ಮಾಡ್ತಾರೆ. ದೇವರ ವಾಕ್ಯದ ಮೂಲಕ ವಾದಗಳನ್ನ ಕೂಡ ಪರಿಹರಿಸ್ತಾರೆ. ದೇವತಾ ಆರಾಧನೆ ತುಳು ಜನಾಂಗದ ಮೂಲಭೂತ ಧಾರ್ಮಿಕ ನಂಬಿಕೆಯಾಗಿರುತ್ತೆ. ಇನ್ನು karnataka ದ ಕರಾವಳಿ ಪಟ್ಟಣಗಳಲ್ಲಿ ಭೂತ ಆರಾಧನೆ ಬಹಳ ಸಾಮಾನ್ಯವಾಗಿ ಇರುತ್ತದೆ. ಭೂತಗಳನ್ನ ಪ್ರತಿನಿಧಿಸುವ ವಿಗ್ರಹಗಳನ್ನ ಡೋಲು ಬಾರಿಸುವ ಮತ್ತು ಪಟಾಕಿಗಳನ್ನ ಸಿಡಿಸುವ ಮೂಲಕ ಮೆರವಣಿಗೆ ಮಾಡಿ ಕರೆದುಕೊಂಡು ಬರಲಾಗುತ್ತೆ. ಮೆರವಣಿಗೆ ಕೊನೆಗೊಳ್ತಿದ್ದಂತೆ ವಿಗ್ರಹವನ್ನ ಪೀಠದ ಮೇಲೆ ಇರಿಸಲಾಗುತ್ತೆ. ಇನ್ನು ಪ್ರದರ್ಶನ ಹೇಗಿರುತ್ತೆ ಅನ್ನೋದಾದ್ರೆ, ಭೂತಕೋಲವನ್ನ ತರಬೇತಿ ಪಡೆದ ವ್ಯಕ್ತಿಯೊಬ್ಬ ನಡೆಸ್ತಾನೆ. ಅವರು ತಾತ್ಕಾಲಿಕವಾಗಿ ಸ್ವತಃ ದೇವರಾಗಿರ್ತಾರೆ ಎಂದು ನಂಬಲಾಗಿದೆ. ಪ್ರದರ್ಶಕನು ಆಕ್ರಮಣಕಾರಿ ದೃಷ್ಟಿಕೋನವನ್ನ ಪ್ರದರ್ಶಿಸುತ್ತಾನೆ, ತೀವ್ರವಾಗಿ ನೃತ್ಯವನ್ನ ಕೂಡ ಮಾಡ್ತಾನೆ, ಅನೇಕ ಆಚರಣೆಗಳನ್ನ ನಿರ್ವಹಿಸ್ತಾನೆ. ಈ ಸಾಧಕನು ಸಮುದಾಯದ ಭಯ ಮತ್ತು ಗೌರವವನ್ನ ಹೊಂದಿರ್ತಾನೆ ಮತ್ತು ದೇವರ ಪರವಾಗಿ ಜನರ ಸಮಸ್ಯೆಗಳಿಗೆ ಉತ್ತರವನ್ನ ಕೂಡ ನೀಡ್ತಾನೆ ಎಂದು ನಂಬಲಾಗಿದೆ. ಭೂತದ ಕೋಲದ ಸಮಯದಲ್ಲಿ ಒಟ್ಟಾಗಿ ಪ್ರಾರ್ಥಿಸುವ ಮೂಲಕ ಸಮುದಾಯವು ದೇವರ ಆಶೀರ್ವಾದ, ಸಮೃದ್ಧಿ ಮತ್ತು ಸಮುದಾಯದ ಸವಾಲುಗಳ ವಿವಿಧ ಸಮಸ್ಯೆಗಳ ವಿಮೋಚನೆಯನ್ನ ಬಯಸುತ್ತದೆ. ಇನ್ನು ಜನಪ್ರಿಯ ಭೂತಗಳು ಅಂದ್ರೆ ಭೂತಗಳು ಯಾವ್ದ್ಯಾವ್ದಿದೆ ಅನ್ನೋದಾದ್ರೆ, ಇನ್ನು ಪಂಜುರ್ಲಿ ಆಗಿರ್ಬೋದು, ಪಿಲಿಚಾಮುಂಡಿ, ಕಲ್ಲುಟ್ಟಿ, ಕಲ್ಕುಡ, ಇನ್ನು ನೋಡೋದಾದ್ರೆ ರಕ್ತೇಶ್ವರಿ ಆಗಿರ್ಬೋದು, ಗುಳಿಗ, ಸುಮಾರು ಇದೇ ಥರದ ಭೂತಗಳು ಸುಮಾರು ಇರುತ್ತೆ. ಈ ಭಾಗದಲ್ಲಿ ಇವುಗಳೆಲ್ಲವನ್ನ ಪೂಜಿಸ್ತಾರೆ.
ದಿನೊಟ್ಟು ದೇವರನಂದಾಂಡಲ ಮಂತ್ರೋನು ಮಾನವನಿ ದೈವನು ಮತಿಪುಡು ಮಾನವನು ಅಜಾಲಗಿ ಬಟ್ಟಡು ನೂಲುಪಾಲೆಡಕ್ಕೆ ಅಂದ ಧರ್ಮ ಪ್ರಕಾರವಾದ ಇನಿತಾದ ದಿನೊಟ್ಟು ನೂಲುಪಾಲೆಡು ಪಿರದಿ ಜ್ಞಾನಕ್ಕೂ ಬೋತಿನಾಲಪ್ಪ.